ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ಎಲ್ಲ ಹೇಗಿದ್ದಾರೆ, ಎಲ್ಲ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ಸ್ಪೆಷಲ್ ಸೆಗ್ಮೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ಕಸ್ಟಮರ್ಸ್ಗೆ ಇರುವಂಥ ಒಂದು ಅನುಮಾನ ಇದು. ಅನುಮಾನ ಅನ್ನೋದಕ್ಕಿಂತ ಕೆಲವೊಂದು ಕಡೆ ಹೋದಾಗ ಅಲ್ಲಿ ತುಂಬ ಕಡಿಮೆ ಪ್ರೈಸ್ ಹೇಳ್ತಾರೆ, ಕೆಲವೊಂದು ಕಡೆ ಹೋದಾಗ ಅಲ್ಲಿ ತುಂಬ ಜಾಸ್ತಿ ಪ್ರೈಸ್ ಹೇಳ್ತಾರೆ. ಬಟ್ ಏನಕ್ಕೆ ಈ ಪ್ರೈಸ್ ಡಿಫ್ರೆನ್ಸ್ ಆಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಎಷ್ಟೋ ಜನ ನನ್ನನ್ನೇ ಕೇಳಿದ್ದಾರೆ ಆ್ಯಕ್ಚುಲಿ ಬಂದಾಗ, ನಿಮ್ಮಲ್ಲಿ ಒಂದು ಕಾಕ್ಟೇಲ್ ಅಂದಾಗ ನಾವು ಒಂದು ಎರಡೂವರೆ ಸಾವಿರ ರೂಪಾಯಿ ಅಂತ ಹೇಳಿದ್ರೆ ಬೇರೆ ಕಡೆ ಎರಡೂವರೆ ಸಾವಿರ ರೂಪಾಯಿಗೆ ನಿಮಗೆ ಪೇರೆ ಸಿಗುತ್ತಲ್ಲ ಸರ್ ನಮಗೆ ಅಂತ ಕೇಳ್ತಾರೆ. ಸೊ ಆ ರೀತಿ ಕೇಳಿದಾಗ ಹೇಗೆ ಅದನ್ನು ನೀವು ತಿಳ್ಕೊಬೇಕು ಅನ್ನೋದಕ್ಕೋಸ್ಕರ, ಅಂದರೆ ಆಸ್ ಎ ಕಸ್ಟಮರ್ ಆಗಿ ಒಂದು ನಿಮಗೂ ಕೂಡ ಪ್ರತಿಯೊಂದ್ರ ಬಗ್ಗೆನೂ ಗೊತ್ತಿರಬೇಕು ಅನ್ನೋದಕ್ಕೋಸ್ಕರ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ಬಂದು ತುಂಬಾ ಉಪಯೋಗ ಆಗುತ್ತೆ, ಪ್ರತಿಯೊಬ್ಬರಿಗೂ ಉಪಯೋಗ ಆಗುತ್ತೆ. ಆ್ಯಂಡ್ ಜೊತೆನಲ್ಲಿ ನೀವು ಯಾರ ಹತ್ರ ಒಂದು ಪಕ್ಷಿನ ಪರ್ಚೇಸ್ ಮಾಡ್ತಿದ್ದೀರ ಅನ್ನೋರ್ಗೂ ಕೂಡ ತುಂಬಾ ಉಪಯೋಗ ಆಗುತ್ತೆ. ಸೊ ಹಾಗಾಗಿ ಈ ವಿಡಿಯೋನ ಈಗ ಸ್ಟಾರ್ಟ್ ಮಾಡೋಣ. ಆ್ಯಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಆ್ಯಸ್ ಯಾವಾಗಲೂ ಹೇಳೋ ಹಾಗೇನೆ ದಯವಿಟ್ಟು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ. ಸೊ ಮೊದಲನೇದಾಗಿ ಈ ಕಾಸ್ಟ್ ಡಿಫ್ರೆನ್ಸ್ ಅನ್ನೋದು ಏನಕ್ಕೆ ಆಗುತ್ತೆ ಅಂತ ನಾನು ಹೇಳ್ತೀನಿ ಕೇಳಿ. ಈಗ ಬರ್ಡ್ಸಲ್ಲಿ ಯೂಶುವಲ್ ಆಗಿ ವೈಲ್ಡ್ ಬರ್ಡ್ಸ್ ಅಂತ ಕರಿತೀವಿ, ಟೇಮ್ ಬರ್ಡ್ಸ್ ಅಂತ ಕರಿತೀವಿ. ಈ ಎರಡು ರೀತಿಯಾದ ಕ್ಯಾಟಗರೀಸ್ ಇರುತ್ತೆ. ವೈಲ್ಡ್ ಬರ್ಡ್ಸ್ ಅಂತ ಬಂದಾಗ ಆಬ್ವಿಯಸ್ಲಿ ಕಾಸ್ಟ್ ನಿಮಗೆ ಕಡಿಮೆ ಆಗುತ್ತೆ. ಅದೇ ಟೇಮ್ ಬರ್ಡ್ ಅಂತ ಬಂದಾಗ ಕಾಸ್ಟ್ ಬಂದು ಜಾಸ್ತಿ ಆಗುತ್ತೆ. ಏನಕ್ಕೆ ವೈಲ್ಡ್ ಬರ್ಡ್ಗೂ ಟೇಮ್ ಬರ್ಡ್ಗೂ ಇರುವಂಥ ಡಿಫ್ರೆನ್ಸಸ್ಸು, ಆ್ಯಂಡ್ ಎಲ್ಲೆಲ್ಲಿ ನೀವು ವೈಲ್ಡ್ ಬರ್ಡ್ನ ನೋಡ್ತೀರಾ, ಎಲ್ಲಿ ನೀವು ಟೇಮ್ ಬರ್ಡ್ನ ನೋಡ್ತೀರಾ, ಸೊ ಪ್ರತಿಯೊಂದೂ ಈ ವಿಡಿಯೋನಲ್ಲಿ ಡಿಸ್ಕಸ್ ಮಾಡೋಣ. ಸೊ ಹಾಗಾಗಿ ವಿಡಿಯೋನ ಎಂಡ್ವರೆಗೂ ನೋಡಿ, ಅರ್ಥ ಆಯ್ತಾ? ಈಗ ಮೊದಲನೇದಾಗಿ ನಾನು ಹೇಳೋದು ಏನಂತ ಹೇಳಿದ್ರೆ ವೈಲ್ಡ್ ಬರ್ಡ್ ಬಗ್ಗೆ ಮಾತಾಡೋಣ ಫಸ್ಟು. ವೈಲ್ಡ್ ಬರ್ಡ್ ಅಂದರೆ ಏನು ಅಂತಂದರೆ, ವೈಲ್ಡ್ ಬರ್ಡ್ ಅಂತಂದರೆ ಅದರ ಅಪ್ಪ ಅಮ್ಮನೇ ಅದನ್ನ ಚಿಕ್ಕ ವಯಸ್ಸಿಂದನೂ ಸಾಕಿ ಬೆಳೆಸಿ ನೆಸ್ಟ್ ಔಟ್ ಮಾಡೋದು, ಅಂದರೆ ಅದು ಗೂಡಿಂದ ಹೊರಗಡೆ ಹಾಕೋದು ಮರಿನ. ಸೊ ಇದಕ್ಕೋಸ್ಕರ ಅದನ್ನು ನಾವು ವೈಲ್ಡ್ ಬರ್ಡ್ ಅಂತ ಕರಿತೀವಿ. ವೈಲ್ಡ್ ಬರ್ಡ್ ಅನ್ನು ತಗೊಂಡಾಗ ಏನಾಗುತ್ತೆ, ವೈಲ್ಡ್ ಬರ್ಡ್ ಆ್ಯಕ್ಚುಲಿ ಮನುಷ್ಯರಿಗೆ ಹತ್ತಿರ ಆಗಿರೋದಿಲ್ಲ, ಚಿಕ್ಕ ವಯಸ್ಸಿಂದ ಕೂಡ ಅದರ ಅಪ್ಪ ಅಮ್ಮನ ನೋಡ್ಕೊಂಡು ಬೆಳೆದಿರುತ್ತೆ. ಹಾಗಾಗಿ ಅದರ ಅಪ್ಪ ಅಮ್ಮ ಯಾವ ರೀತಿ ಅದಕ್ಕೆ ಟೀಚ್ ಮಾಡುತ್ತೆ ಅಂತಂದರೆ ಸೆಲ್ಫ್ ಡಿಫೆನ್ಸಿಂದ ಹಿಡಿದು ಪ್ರತಿಯೊಂದು ಕೂಡ ಅದು ಟೀಚ್ ಮಾಡುತ್ತೆ. ಅಂದರೆ ಮನುಷ್ಯರು ನೀವು ಇಟ್ಕೊಳ್ಳೋಕೆ ಬಂದಾಗ ಯಾವ ರೀತಿ ನಾವು ಮನುಷ್ಯರಿಂದ ದೂರ ಇರಬೇಕು, ಯಾವ ರೀತಿ ನಾವು ಮನುಷ್ಯರನ್ನ ಕಚ್ಚಬೇಕು, ಆ್ಯಂಡ್ ನಿಮ್ಮನ್ನು ನೀವು ಸೆಲ್ಫ್ ಡಿಫೆನ್ಸ್ ಮಾಡ್ಕೊಳ್ಳೋದಕ್ಕೆ ಏನೇನೆಲ್ಲ ಮಾಡಬೇಕು ಅನ್ನೋದನ್ನೆಲ್ಲ ಪ್ರತಿಯೊಂದು ಕೂಡ ಅದು ಹೇಳ್ಕೊಡುತ್ತೆ. ಅರ್ಥ ಆಯ್ತಾ? ಆ್ಯಂಡ್ ಇದು ತುಂಬ ಈಸಿ ಕೂಡ. ಅಂದರೆ ವೈಲ್ಡ್ ಬರ್ಡ್ ಅಂದರೆ ತುಂಬಾ ಈಸಿ ನೆಸ್ಟ್ ಔಟ್ ಆಗೋದು. ಏನಕ್ಕೆ ಅಂತಂದರೆ ಅದರ ಅಪ್ಪ ಅಮ್ಮನೇ ಪ್ರತಿಯೊಂದು ಡ್ಯೂಟಿ ಮಾಡುತ್ತೆ. ಸೊ ನಮಗೆ ಯಾವುದೇ ರೀತಿಯಾದ ಕೆಲಸ ಇರೋದಿಲ್ಲ, ಆ್ಯಸ್ ಎ ಬ್ರೀಡರ್ಸ್ಗೆ ಯಾವುದೇ ರೀತಿಯಾದ ಕೆಲಸ ಇರೋದಿಲ್ಲ. ಅದ್ರ ತಂದೆ ತಾಯಿಗೆ ನಾವು ಫುಡ್ಗೆ ಫುಡ್ನ ಹಾಕೊಂಡು ಹೋದ್ರೆ ಸಾಕು, ಅದೇ ಫುಡ್ನ ತೊಗೊಂಡು ಹೋಗುತ್ತೆ, ಮರಿಗಳಿಗೆ ಯಾವ ಟೈಮ್ ಬೇಕೋ ಆ ಟೈಮ್ ಫೀಡ್ ಮಾಡುತ್ತೆ, ಅದು ಅದನ್ನು ನೋಡ್ಕೊಳ್ಳುತ್ತೆ. ಸರಿನಾ? ಸೊ ಇದನ್ನು ನಾವು ವೈಲ್ಡ್ ಬರ್ಡ್ ಅಂತ ಕರಿತೀವಿ. ಹ್ಞೂ ಸೊ ಈ ವೈಲ್ಡ್ ಬರ್ಡ್ಸು ತೊಗೊಂಡ್ರೆ ನಿಮಗೆ ಏನು ಏನು ನಿಮಗೆ ಡಿಫ್ರೆನ್ಸ್ ಬರುತ್ತೆ ವೈಲ್ಡ್ ಬರ್ಡ್ಗೂ ಟೇಮ್ ಬರ್ಡ್ಗೂ ನೀವು ತೊಗೊಂಡ ಮೇಲೆ ಅಂತ ಹೇಳ್ತೀನಿ. ವೈಲ್ಡ್ ಬರ್ಡ್ನ ನೀವು ತೊಗೊಂಡ್ರೆ ನೀವು ಅದನ್ನು ನಾರ್ಮಲಾಗಿ ಒಂದು ಕೇಜಲ್ಲಿ ಇಟ್ಕೊಂಡು ನೋಡಬೇಕಷ್ಟೇ. ನಾನೇ ಅದನ್ನು ನೀವು ಎತ್ಕೊಳ್ಳೋಕ್ಕಾಗಲ್ಲ, ಅದನ್ನು ಮುದ್ದು ಮಾಡೋಕ್ಕಾಗಲ್ಲ, ಅದನ್ನು ಮುಟ್ಟಕ್ಕಂತೂ ಆಗೋದೇ ಇಲ್ಲ. ಏನೋ ಕೇಜ್ ತೆಗೆದ್ರೆ ಹಾರೋಗುತ್ತೆ ಬರ್ಡು. ಆ್ಯಂಡ್ ಅದಕ್ಕೂ ಒಂಥರ ಅನ್ಕಂಫರ್ಟಬಲ್ ಫೀಲ್ ಇರುತ್ತೆ. ಏನಕ್ಕಂದರೆ ನೀವು ಕೇಜ್ ಮುಂದೆ ಹೋಗಿ ಕೂತ್ಕೊಂಡಾಗ ಅದು ಸುಮ್ಮನೆ ಓಡಾಡ್ತಿರುತ್ತೆ ಕೇಜ್ ತುಂಬ, ಒಂಥರ ಗಾಬರಿ ಇರುತ್ತೆ. ಯಾಕಂದರೆ ಮನುಷ್ಯರು ಕಂಡ್ರೆ ಅದಕ್ಕಾಗಲ್ಲ, ಯಾಕಂದರೆ ಅದ್ರ ಅಪ್ಪ ಅಮ್ಮನ ಜೊತೆ ಬೆಳೆ ಬೆಳೆದ್ಬಿಟ್ಟಿರುತ್ತೆ ಅದು. ಹಾಗಾಗಿ ಅದು ಮನುಷ್ಯರು ನೆರಳು ಕಂಡ್ರೆ ಆಗ್ತಿರಲ್ಲ ಆ ಬರ್ಡ್ಸ್ಗೆ. ಸೊ ಈ ರೀತಿಯಾಗಿ ನಿಮಗೆ ವೈಲ್ಡ್ ಬರ್ಡ್ ಅಂತ ನಾವು ಕರಿತೀವಿ. ಆ್ಯಂಡ್ ವೈಲ್ಡ್ ಬರ್ಡ್ನ ನಾವು ಯಾವುದಕ್ಕೆ ಯೂಸ್ ಮಾಡ್ತೀವಿ ಅನ್ನೋದಾದರೆ, ಯೂಶಲಾಗಿ ಯಾವುದೇ ಒಂದು ಬರ್ಡ್ ತೊಗೊಂಡಾಗ ಕಾಕ್ಟೇಲ್ಸ್ ಇರ್ಬೋದು, ಕನ್ಯೂಸ್ ಇರ್ಬೋದು, ಸನ್ಕಾನ್ಯೂರ್ ಇರ್ಬೋದು, ಲಾರಿಕಿಟ್ಸ್ ಇರ್ಬೋದು, ಆಫ್ರಿಕನ್ ಗ್ರೇ ಇರ್ಬೋದು, ಏನೇ ಇರ್ಬೋದು, ವೈಲ್ಡ್ ಬರ್ಡ್ನ ಯೂಶಲ್ ಆಗಿ ಯಾವ ರೀತಿ ಯಾವುದಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಬ್ರೀಡಿಂಗ್ ಪರ್ಪಸ್ಗೆ ಜಾಸ್ತಿ ಯೂಸ್ ಮಾಡ್ತಾರೆ. ಹಾಗಂತ ಟೇಮ್ ಬರ್ಡ್ ಬಂದು ಬ್ರೀಡ್ ಆಗಲ್ಲ ಅಂತೇನಿಲ್ಲ, ಆದರೆ ವೈಲ್ಡ್ ಬರ್ಡ್ಸ್ನ ಬ್ರೀಡಿಂಗ್ ಪರ್ಪಸ್ಗೆ ಜಾಸ್ತಿ ಯೂಸ್ ಮಾಡ್ತಾರೆ. ಓಕೆ, ಸೊ ಬ್ರೀಡಿಂಗ್ ಕಾನ್ಸೆಪ್ಟ್ ಇರೋರು, ಬ್ರೀಡಿಂಗಿಗೆ ನೋಡ್ತಿರೋರು ನೀವು ವೈಲ್ಡ್ ಬರ್ಡ್ನ ಆರಾಮಾಗಿ ಚೂಸ್ ಮಾಡ್ಕೋಬೋದು. Because breeding ಅಂತ ಹಾಕಿದಾಗ ನೀವು ಅದಕ್ಕೆ ಡಿಸ್ಟರ್ಬ್ ಮಾಡಬಾರ್ದು, ಹಾಗಾಗಿನೇ ಅದು ಆರಾಮಾಗಿ ಕೇಜಲ್ಲಿರುತ್ತೆ, ಅದ್ರ ಪಾಡಿಗೆ ಅದು ಬ್ರೀಡ್ ಮಾಡುತ್ತೆ. ಸೊ ಇದಕ್ಕೆ ವೈಲ್ಡ್ ಬರ್ಡ್ ಅಂತ ಕರಿತೀವಿ, ಅರ್ಥ ಆಯ್ತಾ? ಸೊ ಇದು ಈ ವೈಲ್ಡ್ ಬರ್ಡ್ಗೆ ಎಲ್ಲ ಕೆಲಸನೂ ಅದೇ ಮಾಡೋದ್ರಿಂದ ನಾನು ಹೇಳಿದ ಹಾಗೆ, ಹಾಗಾಗಿ ನಿಮಗೆ ಪ್ರೈಸ್ ಬಂದು ಕಡಿಮೆಗೆ ಸಿಗುತ್ತೆ. ಹ್ಞೂ ಓಕೆ, ಬರ್ಡ್ ಬಂದು ಅದೇನೇ, ಆದರೆ ಇದು ವೈಲ್ಡ್ ಬರ್ಡ್ ಅಂದರೆ ಅದರ ಅಪ್ಪ ಅಮ್ಮ ನೋಡ್ಕೊಳ್ಳುವಂಥದ್ದು. ಇನ್ನು ಟೇಮ್ ಬರ್ಡ್ ಸೆಗ್ಮೆಂಟಿಗೆ ಬರ್ತೀನಿ. ಟೇಮ್ ಬರ್ಡ್ಸಲ್ಲಿ ಬಂದು ಪ್ರೈಸ್ ಯಾಕೆ ಜಾಸ್ತಿ, ಏನಕ್ಕೆ ನಾವು ಜಾಸ್ತಿ ಕೊಡ್ತೀವಿ ಟೇ ಟೇಮ್ ಬರ್ಡ್ಗೆ ಅಂತ ಕೇಳ್ತೀನಿ. ಟೇಮ್ ಬರ್ಡ್ಸ್ ಅಂತ ಬಂದಾಗ ಚಿಕ್ಕ ಮರಿಯಿಂದ, ನಾನು ಈಚೆ ತೊಗೊಂಬಂದಿದ್ದೀನಿ ಆ್ಯಕ್ಚುಲಿ ಮರಿಗಳನ್ನ ಇವಾಗ ನೋಡಿ, ಚಿಕ್ಕ ಮರಿಯಿಂದ ಅಂದರೆ ಈ ಸೈಜಿನ ಒಂದು ಮರಿಯಿಂದ, ಇದಕ್ಕಿಂತನೂ ಚಿಕ್ಕ ಪುಟಾಣಿ ಮರಿ ಅಂತ ಅಂದ್ಕೊಳ್ಳಿ, ಈ ಸೈಜಿನ ಒಂದು ಮರಿಯಿಂದ ನಾವು ಫೀಡ್ ಮಾಡ್ತೀವಿ. ಯಾವುದಕ್ಕೆ? ಟೇಮ್ ಬರ್ಡ್ಸ್ಗೆ. ಓಕೆ, ನಾವೇನೇ ಅದರ ಅಪ್ಪ ಅಮ್ಮನ ನಂತರ ಅದನ್ನು ಬೇರ್ಪಡಿಸಿ ಅದು ಕಣ್ಣು ಬಿಟ್ಟಿದ ತಕ್ಷಣ ಅದನ್ನು ಈಚೆ ತಗೊಂಡು ನಾವು ಅದಕ್ಕೆ ಫೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ನಾವು ಯಾವಾಗ ಅದಕ್ಕೆ ಫೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವೋ ಅವು ನಮ್ಮನ್ನೇ ಅಪ್ಪ ಅಮ್ಮ ಅಂತ ಅಂದ್ಕೊಂಡು ನಮ್ಮ ಹತ್ರ ಊಟನ ಮಾಡುತ್ತೆ. ಸೊ ನಮ್ಮನ್ನೇ ಅಪ್ಪ ಅಮ್ಮ ಅಂದ್ಕೊಳ್ಳೋದು ಹೇಗೆ ಅಂತಂದರೆ, ಇವಾಗ ನಾವು ಅದಕ್ಕೆ ಪ್ರತಿದಿನನೂ ಫೀಡ್ ಕೊಡ್ತಿದ್ವಿ ಅಂತಂದಾಗ ಅದು ನಮ್ಮ ಹತ್ರ ರೂಢಿಯಾಗೋಕ್ಕೆ ಜಾಸ್ತಿ ಆಗುತ್ತೆ, ಮನುಷ್ಯರಿಗೆ ತುಂಬ ಹತ್ತಿರ ಆಗುತ್ತೆ, ಮನುಷ್ಯರು ಕಂಡ್ರೆ ಭಯ ಆಗೋದಿಲ್ಲ. Because ನಾವೇನೇ ಅದಕ್ಕೆ ನಮ್ಮ ಕೈಯಾರ ಫೀಡ್ ಮಾಡ್ತಿರ್ತೀವಿ. ಹಾಗಾಗಿ ಅದು ಟೇಮ್ ಬರ್ಡ್ ಯಾವುದೇ ರೀತಿಯಾಗಿ ಕಚ್ಚೋದಾಗಲಿ ಮಾಡೋದಾಗಲಿ ಏನು ಕೂಡ ಮಾಡೋದಿಲ್ಲ. ಇನ್ನೊಂದು ಮೇಜರ್ ಡಿಫ್ರೆನ್ಸ್ ಏನಪ್ಪ ಆಗುತ್ತೆ, ಏನಕ್ಕೆ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ ಕೇಳಿ. ಟೇಮ್ ಬರ್ಡ್ಸ್ಗೆ ಯೂಶಲ್ ಆಗಿ ನಾವು ಡೈಲಿ ಚಿಕ್ಕ ಮರಿನಲ್ಲಿ ಡೈಲಿ ನಾವು ಆರು ಟೈಮ್ ಫೀಡ್ ಮಾಡ್ತೀವಿ, ಸಿಕ್ಸ್ ಟೈಮ್ಸ್ ಫೀಡ್ ಮಾಡ್ತೀವಿ. ಅದು ಹೋಗ್ತಾ ಹೋಗ್ತಾ ನಾವು ಕಡಿಮೆ ಮಾಡ್ಕೊಂಡು ಬರ್ತೀವಿ. ಆರರಿಂದ ಐದು, ಐದರಿಂದ ನಾಲ್ಕು, ನಾಲ್ಕರಿಂದ ಮೂರು, ಮೂರರಿಂದ ಎರಡು, ಎರಡರಿಂದ ಒಂದು ಸಪೋರ್ಟ್ ಫೀಡಿಂಗ್ ಅಂತ ಕರಿತೀವಿ. ಆ ಸ್ಟೇಜ್ವರೆಗೂ ನಾವು ಮಾಡ್ಕೊಂಡ್ ಬರ್ತೀವಿ. ಇಷ್ಟು ಕೆಲಸನ ನಾವು ಮಾಡ್ತೀವಿ, ಅರ್ಥ ಆಯ್ತಾ? ಅಂದರೆ ಬೆಳಗ್ಗೆಯಿಂದ ಹಿಡಿದು ರಾತ್ರಿ ನಾವು ಮಲ್ಗೋವರೆಗೂ ಕೂಡ ಅದಕ್ಕೆ ಫೀಡ್ ಮಾಡ್ತೀವಿ, ನೋಡ್ಕೊತೀವಿ. ಅದಕ್ಕೆ ಜ್ವರ ಇದೆಯಾ, ಇಲ್ಲ ಏನಾದರೂ ಅದಕ್ಕೆ ಪ್ರಾಬ್ಲಮ್ಸ್ ಆಗ್ತಿದೆಯಾ, ಇಲ್ಲ ಆರಾಮಾಗಿದೆಯಾ ಬರ್ಡು, ಪ್ರತಿಯೊಂದನ್ನು ನಾವು ಮೇಂಟೈನ್ ಮಾಡ್ತೀವಿ. ಜೊತೆಯಲ್ಲಿ ಟೆಂಪ್ರೇಚರ್ನ ಪಕ್ಕಾ ಮೇಂಟೈನ್ ಮಾಡ್ತೀವಿ. ಇದಕ್ಕೆ ಬೇಕಾದಂಥ ಒಂದು ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾಯಿಂದ ಹಿಡಿದು ಇನ್ನೊಂದು ಇನ್ವೆಸ್ಟ್ಮೆಂಟ್ ಅದು ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ಅನ್ನೋದು, ಅದರಿಂದ ಹಿಡಿದು ಪ್ರತಿಯೊಂದು ಕೂಡ ಪಕ್ಷಿಗೆ ಬೇಕಾಗಿರುವಂಥ ಪ್ರತಿಯೊಂದು ಕೂಡ ನಾವು ಕೊಡ್ತೀವಿ. ಅದನ್ನು ನಾವು ಟೇಮ್ ಮಾಡೋದಕ್ಕೆ, ಅದನ್ನು ನಾವು ಪಳಗಿಸೋದಕ್ಕೆ, ಅರ್ಥ ಆಯ್ತಾ? ಸೊ ಇಷ್ಟು ನಾವು ಟೈಮ್ ಕೊಡ್ತೀವಿ ಅಂತ ಅಂದಾಗ ಅದಕ್ಕೋಸ್ಕರ ನಾವು ಆ ವೈಲ್ಡ್ ಬರ್ಡ್ಗಿಂತನೂ ಒಂದು ಸ್ವಲ್ಪ ಜಾಸ್ತಿ ಬೆಲೆನ ನಾವು ಇಲ್ಲಿ ತಗೋತೀವಿ, ಅರ್ಥ ಆಯ್ತಾ? ಹಾಗಂತ ನಾವು ತುಂಬ ಓವರ್ ಪ್ರೈಸ್ ಆಗಲಿ, ತುಂಬ ಜಾಸ್ತಿ ಚಾರ್ಜ್ ಮಾಡೋದಾಗಲಿ ಹಾಗಲ್ಲ ನಾನು ಹೇಳ್ತಾ ಇರೋದು. ಬಟ್ ವೈಲ್ಡ್ ಬರ್ಡ್ ಕಂಪೇರ್ ಮಾಡಿದ್ರೆ ಇದು ಒಂದು ಸ್ವಲ್ಪ ಬೆಲೆನ ನಾವು ಸ್ವಲ್ಪ ಜಾಸ್ತಿ ತಗೋತೀವಿ. ಏನೇನು ಉಪಯೋಗ ಆಗುತ್ತೆ ಟೇಮ್ ಬರ್ಡಿಂದ ಅಂತಂದರೆ, ಟೇಮ್ ಬರ್ಡ್ ಒಂದು ಬಂದು ಮನುಷ್ಯರಿಗೆ ತುಂಬಾ ಹತ್ತಿರ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಮನುಷ್ಯನ ಕಂಡ್ರೆ ಅದು ಹೆದರೋದಿಲ್ಲ. ಆ್ಯಂಡ್ ಮನುಷ್ಯರ ಜೊತೆನೇ ಅದು ಆಟ ಆಡ್ಕೊಂಡು ಮುದ್ದು ಮಾಡಿಸ್ಕೊಂಡು ಆರಾಮಾಗಿರುತ್ತೆ. ಅದಕ್ಕೆ ಯಾವಾಗ್ಲೂ ಕೇಜಲ್ಲಿ ಇಡಬೇಕು ಅನ್ನೋ ನೆಸೆಸಿಟಿ ಏನಿಲ್ಲ. ನೀವು ಊಟ ಮಾಡೋದಕ್ಕೆ ಮಲಗೋದಕ್ಕೆ ಕೇಜಲ್ಲಿ ಇಟ್ಟರೆ ಸಾಕು, ಮಿಕ್ಕಿರೋ ಟೈಮಲ್ಲಿ ಅದು ಕೂಡ ನಿಮ್ಮ ಒಬ್ಬ ಫ್ಯಾಮಿಲಿ ಮೆಂಬರ್ ಥರ ಆರಾಮಾಗಿ ನಿಮ್ಮ ಜೊತೆನೇ ಇರುತ್ತೆ. ನೀವು ಕರೆದ್ರೆ ಓಡ್ ಬರುತ್ತೆ, ನಿಮ್ಮ ಜೊತೆನೇ ಇರುತ್ತೆ, ನಿಮ್ಮ ಮುದ್ದು ಮಾಡಿಸ್ಕೊಳ್ಳುತ್ತೆ. ತುಂಬ ಒಂಥರ ನೀವು ಮಕ್ಕಳಿಗೆ ಮೊಬೈಲ್ ಕೊಡೋ ಬದಲು ಒಂದು ಪಕ್ಷಿನ ಕೊಡ್ಬೋದು ಅಂತ ಹೇಳ್ಬೋದು. ಅಷ್ಟು ಒಂಥರ ಸ್ಟ್ರೆಸ್ ಬಸ್ಟರ್ ಆಗಿ ನಿಮ್ಮ ಲೈಫಲ್ಲಿ ಅದು ಒಂದು ಪಾರ್ಟ್ ಅಂತ ಅದು ಅಂದ್ಕೊಳ್ಳುತ್ತೆ. ಅಂದರೆ ನಿಮ್ಮ ಮನೇಲಿ ಒಂದು ಅದು ಅದು ಕೂಡ ಒಂದು ಮಕ್ಳ ಥರನೇ ನಿಮ್ಮ ಜೊತೆ ಇದ್ಬಿಡುತ್ತೆ. ಓಕೆ, ಇವರೇ ನನಗೆ ಅಪ್ಪ ಅಮ್ಮ, ಇವರೇ ನನಗೆ ಫುಡ್ ಕೊಡೋದು, ಇವರೇ ನನ್ನ ಚೆನ್ನಾಗಿ ನೋಡ್ಕೊಳ್ಳೋದು ಅಂತೇಳಿ ತುಂಬ ಚೆನ್ನಾಗಿ ನಿಮಗೆ ಅದು ಹೊಂದ್ಕೊಂಡ್ಬಿಡುತ್ತೆ. ಸೊ ಇಷ್ಟೆಲ್ಲ ಆಗೋದು ಟೇಮ್ ಬರ್ಡ್ಸಲ್ಲಿ ಮಾತ್ರ, ಅರ್ಥ ಆಯ್ತಾ? ಸೊ ವೈಲ್ಡ್ ಬರ್ಡ್ನ ನೀವು ಬರೀ ಕೇಜಲ್ಲಿ ಇಟ್ಟು ನೋಡಬೇಕೇ ಹೊರತು ಅದನ್ನು ಕೈಯಲ್ಲಿ ಮುಟ್ಟಕ್ಕಂತೂ ಸಾಧ್ಯನೇ ಇಲ್ಲ. ಕೈಯಲ್ಲಿ ಮುಟ್ಟಕ್ಕೆ ನಾ ಸಕ ಹೋದರೆ ನೀವು ಕಚ್ಚುತ್ತೆ, ಕಚ್ಚಿದ್ರೆ ಅದು ಬ್ಲಡ್ ಬರೋವರೆಗೇನೆ ಕಚ್ಚೋದು, ಅಷ್ಟು ಫೆರೋಷಿಯಸ್ ಆಗಿರುತ್ತೆ ಅದು, ಅರ್ಥ ಆಯ್ತಾ? ಸೊ ಟೇಮ್ ಬರ್ಡ್ಸ್ ಅಂತಂದರೆ ನಾವು ತುಂಬ ಟೈಮ್ ಕೊಟ್ಟು ಅದನ್ನು ಚೆನ್ನಾಗಿ ಪಳಗಿಸಿ, ಚೆನ್ನಾಗಿ ಸಾಕಿ, ಚೆನ್ನಾಗಿ ಪ್ರೀತಿಯಿಂದ ನೋಡಿಕೊಂಡು ನಿಮಗೆ ಕೊಡುವಂಥ ಒಂದು ಪಕ್ಷಿಗೆ ನಾವು ಟೇಮ್ ಬರ್ಡ್ಸ್ ಅಂತ ಕರಿತೀವಿ. ಅದಕ್ಕೋಸ್ಕರ ಟೇಮ್ ಬರ್ಡ್ ಬಂದು ಕಾಸ್ಟ್ಲಿ ಅಂತ ಹೇಳ್ಬೋದು. ಸೊ ಇವತ್ತಿನ ಟಾಪಿಕ್ ಬಂದು ಪ್ರತಿಯೊಬ್ಬರಿಗೂ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಆ್ಯಂಡ್ ಈ ಟಾಪಿಕ್ ಬಂದು ತುಂಬಾ ಮುಖ್ಯ. ನೀವೆಲ್ಲಾದರೂ ಒಂದು ಹೋಗಿ ಒಂದು ಪಕ್ಷಿನ ಪರ್ಚೇಸ್ ಮಾಡೋದಕ್ಕಿಂತ ಮುಂಚೆ ಈ ವಿಡಿಯೋನ ನೋಡಿಕೊಂಡ್ರೆ ತುಂಬಾ ಒಳ್ಳೆಯದು. ಸೊ ವೈಲ್ಡ್ ಬರ್ಡ್ಗೂ ಟೇಮ್ ಬರ್ಡ್ಗೂ ಇರುವಂಥ ಡಿಫ್ರೆನ್ಸಸ್ ಇದು. ಸೊ ಹಾಗಾಗಿ ಇನ್ಮೇಲೆ ಈ ವಿಡಿಯೋ ನೋಡಿದ್ಮೇಲೆ ಇನ್ಮೇಲೆ ನೀವು ವೈಲ್ಡ್ ಬರ್ಡ್ಗೆ ಕಡಿಮೆ ಇದೆ ದುಡ್ಡು, ಟೇಮ್ ಬರ್ಡ್ಗೆ ಜಾಸ್ತಿ ಇದೆ ದುಡ್ಡು ಅನ್ನೋದು ಅನ್ನುವಂಥ ಒಂದು ನಾಲೆಜ್ ಬಂದು ನಿಮಗೆ ಖಂಡಿತ ಸಿಕ್ಕೇ ಸಿಗುತ್ತೆ, ಸರಿನಾ? ಹಾಗಾಗಿ ನೀವು ಕೂಡ ತುಂಬ ಆರಾಮಾಗಿ ತುಂಬ ಕ್ಲಿಯರ್ ಮೈಂಡ್ ಇಟ್ಕೊಂಡು ನೀವು ಪಕ್ಷಿಗಳನ್ನ ಪರ್ಚೇಸ್ ಕೂಡ ಮಾಡ್ಬೋದು, ಸರಿನಾ? ಸೊ ತುಂಬ ಇಷ್ಟ ಆಯಿತು ಅಂತ ಅನ್ಕೊಂತೀನಿ ಪ್ರತಿಯೊಬ್ಬರಿಗೂ ಈ ವಿಡಿಯೋ. ತುಂಬ ಧನ್ಯವಾದಗಳು. ಆ್ಯಕ್ಚುಲಿ ಆದಷ್ಟು ನಾನು ಫ್ರೀಕ್ವೆಂಟಾಗಿ ವಿಡಿಯೋನ ಮಾಡೋದಕ್ಕೆ ನಾನು ಸ್ಟಾರ್ಟ್ ಮಾಡ್ತೀನಿ. ಸೊ ನಿಮ್ಮ ಸಪೋರ್ಟ್ ನನಗೆ ಅತ್ಯಗತ್ಯ. ತುಂಬ ಚೆನ್ನಾಗಿ ರನ್ ಆಗ್ತಿದೆ ಯೂಟ್ಯೂಬ್ ಚಾನಲ್ ನಮ್ಮದು ಇವಾಗ. ಆ್ಯಂಡ್ ಹೆಲ್ಪ್ಲೈನ್ ನಂಬರ್ ಕೂಡ ತುಂಬ ಚೆನ್ನಾಗಿ ರನ್ ಆಗ್ತಿದೆ. ದಯವಿಟ್ಟು ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಮನೆ ಮಗ ಅಂತ ತಿಳ್ಕೊಂಡು ನನ್ನನ್ನು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ Veeruprasad ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಶುಭರಾತ್ರಿ, ಶುಭ ದಿನ. Thank you.